ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಸತ್ಯಮೂರ್ತಿ. ನಾನು ಬರೆದಿರ್ತಕ್ಕಂಥ ಪದ್ಯ ಪ್ರಜಾಪ್ರಭುತ್ವ ರಾಷ್ಟ್ರ ಭಾರತ. ಭಾರತ ದೇಶ ವೈವಿಧ್ಯ ದೇಶ, ಹಿಮಾಲಯ ಪರ್ವತ ಈಶ್ವರನ ವಾಸ, ಗಂಗೆ ತುಂಗೆ ನದಿಗಳ ಹರಿವು, ರೈತರ ಮೊಗದಲ್ಲಿ ನಗುವಿನ ಚೆಲುವು, ವಿವಿಧತೆಯಲ್ಲಿ ಏಕತೆ ದೇಶ, ಸರ್ವ ಧರ್ಮೀಯರ ಗ್ರಂಥ ಸಂವಿಧಾನ ಕೋಶ, ತ್ರಿವರ್ಣ ಧ್ವಜದಿ ಅಶೋಕ ಚಕ್ರ, ನಾಡಿಗೆ ಶ್ರೇಷ್ಠ ಪರಮವೀರ ಚಕ್ರ, ಗಾಂಧಿ ಅಂಬೇಡ್ಕರ್ ದೇಶದ ನೇತಾರರು, ಭಾರತ ದೇಶಕ್ಕೆ ಸೈನಿಕರೇ ರಕ್ಷಕರು, ರಾಮ ಅಲ್ಲ ಯೇಸು ಒಂದೇ, ಜನಕ್ಕೆ ಶಾಂತಿಯ ಬಯಸುವ ಅವರೇ ತಂದೆ, ಜಾತ್ರೆ ಪೂಜೆ ಸಂಪ್ರದಾಯ ಮೊದಲು, ದೇಶಕ್ಕೆ ಬೇಕಿದೆ ಮನುಷ್ಯತ್ವದ ಒಡಲು, ಮೇಲು ಕೀಳು ದೂರಾಗಬೇಕು, ಶಾಂತಿ ಸಂಯಮ ನೆಲೆಯೂರಬೇಕು, ಜಾತಿ ಸಂಕೋಲೆ ಒಡೆದೋಡಿಸಬೇಕು, ಪ್ರೀತಿ ಬಾಂಧವ್ಯ ನಮಗೆ ಸಾಕು, ದೇವರ ದೇವ ಕರುಣೆಯೇ ಸಾಕಾರ, ಅದೇ ಜನರ ಬಾಳಿನ ಸಾಕ್ಷಾತ್ಕಾರ, ಪಕ್ಷಭೇದ ಮರೆಯಿರಿ, ಮನುಜ ಮತವ ಸಾರಿರಿ, ವಿದ್ಯೆ ಜ್ಞಾನ ಗಳಿಸಿರಿ, ದೇಶದ ಸಂಪತ್ತು ಉಳಿಸಿರಿ, ಜ್ಞಾನಿಗಳಾಗಿ ದೇಶಪ್ರೇಮಿಗಳಾಗಿ ದೇಶದ ಭಾವೈಕ್ಯತೆಗೆ ಬಂದು ನೀವಾಗಿ, ಲಿಂಗಭೇದ ದೂರ ಮಾಡಿ ಐಕ್ಯತೆಯ ಗುರಿಯೆಡೆಗೆ ಸಾಗಿ, ನೇಗಿಲ ನೊಗಕ್ಕೆ ಸಾಮ್ರಾಟರಾಗಿ, ರೈತರ ಬಾಳಿಗೆ ಕಣ್ಣಾಗಿ, ಹೇಳಿರಿ ಭಾರತ ಮಾತೆಗೆ ಜೈಕಾರ, ತೋರಿರಿ ಮನುಜ ಮನುಜಗೆ ಮಮಕಾರ. ಜೈ ಪ್ರಜಾಪ್ರಭುತ್ವ, ಜೈ ಭಾರತ್. ಎಲ್ರಿಗೂ ನಮಸ್ಕಾರ.